ಸೊ ಇವಾಗಿನ ಮಕ್ಕಳು ಇವಾಗಲೇ ಹಿಂಗೆ, ಮುಂದೆ ಹೆಂಗೆ, ಮುಂದಿನ ಮುಂದಿನ ಭವಿಷ್ಯದ ಭಾರತ ಹೆಂಗೆ?
ಕಾದು ನೋಡಿ. ನಮ್ಮ ಭವಿಷ್ಯದ ಭವ್ಯ ಭಾರತ ನಿಮ್ಮಂಥ ಚೈಲ್ಡ್ ಚಪಾತಿಗಳ ಮೇಲೆ ನಿಂತಿದೆ.
ಮಿಸ್ ಆಗಿ ಏನು ಹೇಳಕ್ ನಿಂತಿದ್ದೆ ಗೊತ್ತಾ?
ಹ್ಞೂ
ನೀವು ಅವನ ಇಟ್ಕೊಂಡು ನಿಂತೇನ, ಹಂಗಾರೆ ಹೇಳೋದಿಲ್ಲ.
ಹೇಳು, ಇರಲಿ ಹೇಳ.
ಇಲ್ಲ, ಅನ್ನಪೂರ್ಣೇಶ್ವರಿ, ಅನ್ನಪೂರ್ಣ.
ನಂಗೆ ನಂಗೆ ಅನ್ನಪೂರ್ಣೇಶ್ವರ ಅಂತಾರೆ. Hello fam, welcome back to Agastya vlog. ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಆಫೀಸ್ಗೆ ಹೋಗೋದು ಫಸ್ಟ್ ಥಿಂಗು ಫಸ್ಟ್ ಥಿಂಗು ಆಫೀಸ್ಗೆ ಹೋಗೋದು ಲೇಟಾಗಿದೆ. ಸೆಕೆಂಡ್ ಥಿಂಗು ನಮ್ಮ ಹುಡ್ಗಂಗೆ ಹುಷಾರಿಲ್ಲ, ಅವನಿಗೆ ರಜೆ ಹಾಕ್ಸಿದ್ದೀವಿ. ಅದೇ ಇಲ್ಲಿ ನೋಡಿ, ಹಾವು ಮುಂಗುಸಿದ್ದಾರೆ, ಕೋಳಿ ಜಗಳಗಳಿದ್ದು ನೋಡ್ಬಾರ್ದೈತೆ ಅವರಮ್ಮ ಅವ್ನು
ನನ್ನ ಜೊತೆ ಮಾತಾಡೋಣ ಅಂತ ಅದಕ್ಕೆ ಆ ಕಡೆ ತಿರ್ಕೊ ಕೂತಾನ ಮಾತಾಡ್ಸಿದ್ರ.
ನೋಡಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇವಳದೇ ತಪ್ಪು, ಹಾಂ ನಮ್ಮ ಮನೆ ದೇವ್ರದೇ ತಪ್ಪು. ಪಾಪ ಅವ್ನು ಸ್ನಾನ ಮಾಡ್ಕೊಂಡು ಹುಷಾರಿಲ್ಲ, ಅವ್ನು ಮಾಡೋಕ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಕರ್ಕೊಬರ್ಬೇಕು. ಡೈಲಿ ನಾನು ಮಾಡ್ತೀನಿ ಅವನಿಗೆ. ಹಾಂ ನೋಡ್ಬಿಟ್ಟು ಪಾಪ ಛೇ ತೊಗೊಳ್ಳು, ಅದಕ್ಕೆ ಅವ್ನಿಗೆ ಬೇಜಾರಾಯಿತು. ಯಾಕಲೆ?
ಏನು ಗೊತ್ತಾ, ಒನ್ ನಿನ್ನ ಜೊತೆ ಸ್ನಾನ ಮಾಡಕ್ಕೆ ಸುಮ್ಮನೆ ಇರ್ತಾನಿಲ್ಲ.
ಹ್ಞೂ
ನನ್ನ ಸಲುವಾಗಿ ಒಂದಾದ್ಮೇಲೆ ಒಂದು ಜಗಳ.
ಹ್ಞೂ
ನೀರು ನೀನೇ ಯಾಕೆ ಯೂಸ್ ಮಾಡ್ತೀನಿ, ನಾನೇ ಸೋಪ್ ಹಚ್ಕೋತೀನಿ, ನಾನೇ ನೀರು ಹಾಕೊಂಡು ನಿನ್ ಬಿಟ್ಟಾನ.
ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ನಾನು.
ಅಪರೂಪಕ್ಕೊಮ್ಮೆ ಚಂದ ಅನಿಸ್ತೈತಿ. ಓಹೋ,
ಅಪರೂಪಕ್ಕಲ್ಲ, ಎನಿ ಟೈಮ್ ಹಂಗೆ ಇರ್ತೀನಿ, ಜಾಸ್ತಿ ತೋರಿಸಲ್ಲ.
ಆಫೀಸ್ ಅಲ್ವಾ, ಅದಕ್ಕೆ ಹಿಂಗೆ ಫಾರ್ಮಲ್ಸ್ ಥರ.
ಸೊ ಇವತ್ತು ನಂದು Zudio ಗೆ ಹೋಗೋದೈತೆ. ಏನೋ Zudio ದಲ್ಲಿ ಸೇಲ್ ನಡೀತೈತಂತೆ, ಫಿಫ್ಟಿ ಪರ್ಸೆಂಟ್ ಆಫ್ ಬೇರೆ ಇದೆ. ಸೊ ಈವ್ನಿಂಗ್ ಅಲ್ಲಿಗೆ ಹೋಗಬೇಕು. ಅದಕ್ಕೂ ಮುಂಚೆ ಈಗ ನಂಗೆ ಒಂತಟಿಗೆ ದಂತ ಚಿಕಿತ್ಸಾಲಯಕ್ಕೆ ಹೋಗಬೇಕು, ಅದು ಅಪಾಯಿಂಟ್ಮೆಂಟ್ ಇದೆ. ಸೊ ಅದಕ್ಕೆ ಹೋಗ್ಬಿಟ್ಟು ಒಂತಟಿಗೆ ಹಿಂಗೆ ಆಫೀಸ್ಗೆ ಹೋಗ್ಬಿಟ್ಟು ಪಟ್ ಅಂತ ಬಂದು ಒಂದು ಟೂ ಅವರ್ಸಲ್ಲಿ ಗ್ಯಾಪಲ್ಲಿ ಲಂಚ್ ಬ್ರೇಕಲ್ಲಿ ಹೋಗ್ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿರೋದಲ್ಲ, ನೋವಿದೆ ಅದು, ಇದು ಏನದು ರೂಟ್ ಕೆನಲ್ ಆದ್ದರಿಂದ ಹೋಗಲೇಬೇಕು. ಸೊ ಇದು ಅದನ್ನು ಮುಗಿಸ್ಕೊಂಡು ಆಮೇಲೆ Zudio ಗೆ ಹೋಗ್ತೀವಿ ಇವತ್ತು. ಸೊ Zudio ದಲ್ಲಿ ಏನು ಸೇಲ್ ಐತೆ ಅಂತ ಹೋಗಿ ಬಂದು ನಿಮಗೆ ಶೇರ್ ಮಾಡ್ತೀನಿ. ಸೊ ಅವಾಗ ನಿಮಗೆ ಹತ್ರ ಇದ್ದವ್ರಿಗೆ ಹೋಗಿ ತಗೊಳಕ್ಕೆ ಈಸಿ ಆಗುತ್ತೆ. ಅದು ಈ ಮಂತೆಲ್ಲ ಇರುತ್ತೆ. So let see. So ಈಗ ಆಫೀಸ್ಗೆ ಹೋಗೋದು ಟೈಮ್ ಐತೆ, ಬರ್ತೀನಿ.
ಓಕೆ, ಬಾಯ್ ಬಾಯ್.
ಹ್ಞೂ ಸೊ ಫ್ರೆಂಡ್ಸ್, ಬೇಗ ಊಟ ಮಾಡ್ಕೊಂಡು ಹೋದ ಅಂತ ಹೀಗೆ ಬಂದೆ. ಅಂದರೆ ಅರ್ಧ ಗಂಟೆ ಬೇಗನೆ ಬಂದಿದ್ದೀನಿ, ಯಾಕಂದರೆ ಅಲ್ಲಿ ಒಂದೂವರೆಗೆ ಅಪಾಯಿಂಟ್ಮೆಂಟ್ ಇದೆ, ಅದರಿಂದ ಬಂದಿದ್ದೀನಿ ಈಗ.
ಹಾಸ್ಪಿಟಲ್ಗೆ ಹೋಗು. ಆಲ್ರೆಡಿ ಹಾಸ್ಪಿಟಲ್ಗೆ ಹೋಗಿ ಬಂದೆ.
ಇಲ್ಲ ಕಣ, ಈಗ ಹೋಗ್ಬೇಕು,
ಹಾ,
ಹೋಗ್ಲೇ ಬೇಡವಾ?
ಹೋಗು.
ನನ್ನ ಮಗ ಹೋಗ್ಬೇಕು ನಾನು ಅನ್ಸುತ್ತಲೇ.
ಅವ ಯಾಕೆ ಹಿಂಗೆ ಹೋಗೋಣ ನನ್ಗೆ ಗೊತ್ತಾ? ಅವ ಅವ ನನಗೆ ನಾನು ನೀನ ಮೂವಿ ನೋಡೋಣ ಅಂತ ಹೇಳ್ಬಿಟ್ಟು ಬ್ಲಾಂಕೆಟ್ ಎಲ್ಲ ತೊಗೊಂಡ್ ಬಂದು ಬೆಡ್ ಅದು ದಿವಾನ್ ಕ್ಲೀನ್ ಮಾಡಿ ಇಬ್ರು ಮಲ್ಕೊಂಡು ಮೂವಿ ನೋಡೋಣ ಅಂತ ಕೂತಿದ್ದು ನಾವು.
ಹಾಂ
ಇನ್ನ ಟಿವಿ ಆನ್ ಆಗಿಲ್ಲ, ಅಷ್ಟೊತ್ತಿಗೆ ನೀ ಬಂದೆ, ಅದಕ್ಕೆ ನೀನು ಕಳ್ಸಾಕ ನಿಂತಾನವ.
ಹ್ಞೂ ಏನಮ್ಮ ಮಾಡಿದ್ಯಾ ನಿನ್ನ ಮೃಷ್ಟಾನ್ನ ಭೋಜನ? ಹಾಂ,
ಸೋ ಮೆನಿ ಥಿಂಗ್ಸ್.
ಇದ್ರಲ್ಲಿ ಯಾವ್ದಾದ್ರು ಒಂದು ಫ್ರೆಂಡ್ಸ್ ತಂಗ್ಳು ಇದ್ದೇ ಇರುತ್ತೆ, ಅದು ಯಾವುದು ಅಂತ ನಿಮ್ಗೆ ತೋರಿಸಿಬಿಟ್ಟು. ಇಲ್ಲ ಇಲ್ಲಿ ಸೈಡ್ ಈ ಹಿಟ್ಟು ತಂಗ್ಳಿ, ಅಲ್ಲಿ ಪಾಯಸ ತಂಗ್ಳು, ಇಲ್ಲಿ ಇಲ್ಲಿ ಪಾಯಸ ತಂಗ್ಳು, ತಂಗ್ಳು ಪೆಟ್ಟಿಗೆ ಫ್ರೆಂಡ್ಸ್ ನಮ್ಮ ಹೆಂಡತಿ.
ಇರು ಇರು, ಅದೇನೋ ಅಂತಾರಲ್ಲ.
ಆದ್ರೂ ಬೈಯಂಗಿಲ್ಲ, ಯಾಕೆ ಹೇಳಿ? ಇನ್ ಟೈಮಾಗಿ ಊಟ ಕೊಡ್ತಾಳೆ, ಅನ್ನ ಹಾಕ್ತಾಳೆ, ಅನ್ನ ದೇವತೆ.
ಅಪ್ಪೋ ಅಪ್ಪ,
ಪಾಸ್ ಮಾಡಿ ಈಗ. ಹ್ಞೂ,
ನಾ ಜುಡಿಯೋದು ಈಗ ಹೇಳ್ಬಿಡಕ್ ನಿಂತಿದ್ದೆ.
ಏನಂತ?
ಅದೇ
ಕಳ್ಳಿ ಕಳ್ಳಿ ಆಲ್ರೆಡಿ ಸ್ಕೆಚ್ ಹಾಕೊಂಡ್ರೆ ಸುಮ್ಮನೆ ಹೇಳಿದ್ದೆ ಬೆಳಗ್ಗೆ Zudio ಕರ್ಕೊಯ್ತೀನಿ ಅಂತ, ಮರ್ತೇ ಇಲ್ಲ ನೋಡಿ. ಸೊ ಈಗ ಊಟ ಮಾಡಿ ಬೇಗ ಹೋಗೋದ, ಏನಕ್ಕಂದರೆ ಆಫೀಸ್ಗೆ ಹೋಗಬೇಕು. ಅಲ್ಲೊಂದು ಅರ್ಧ ಗಂಟೆ ಆಗುತ್ತೋ ಒನ್ ಅವರ್ ಆಗುತ್ತೋ ಗೊತ್ತಿಲ್ಲ, ಒಂದೂವರೆಗಿದೆ, ಈಗ ಹೊರಡ್ತೀನಿ. ಏ ಅದೇ ಕ್ಲಿಪ್ಗಳು ಕ್ಲಿಪ್ ಅಂತೀನಿ, ರೆಸಿಪ್ಟ್ ರೆಸಿಪ್ಟು
ಕ್ಲಿಪ್ಪಾ? ವಿಡಿಯೋ ಮಾಡಿ ಮಾಡಿ ಕ್ಲಿಪ್ಪು ಕ್ಲಿಪ್ಪು ಅನ್ನತ್ತೆ ನೀನು.
ಆ ರೆಸಿಪ್ಟ್ ಇಟ್ಟಿದೆ. ಈಗ ಅಪಾಯಿಂಟ್ಮೆಂಟ್ ಬೇಕು ಅಂದರೆ ರೆಸಿಪ್ಟ್ ತೋರಿಸ್ರೆ ಬುಕ್ ಅಲ್ಲೇ ಇರುತ್ತೆ.
ಹಾಂ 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 ಹಾಂ
ಆ ಬುಕ್ ಇಸ್ಕೊಳ್ಳೋಕ್ಕೆ ಒಂದು ರೆಸಿಪ್ಟ್ ಕೊಟ್ಟಿರ್ತಾರೆ, ಅದು ಹುಡುಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಮನೇಲಿ ಏನು ಪ್ರಾಬ್ಲಮ್ ಗೊತ್ತಾ?
ಏನು
ಏನು ಗೊತ್ತಾ ಫ್ರೆಂಡ್ಸ್, ಇಟ್ಟಿದ್ದು ಒಂದು ಕಡೆ ಇಟ್ಟಲ್ಲ. ಎರಡೆರಡು ಚೈಲ್ಡ್ನ ಕಟ್ಕೊಂಡು ನಾನು ಅನುಭವಿಸ್ತಿರೋ ಕಷ್ಟ.
ಮಕ್ಕಳಿರೋ ಮನೆ ಹಾಗೆ.
ಅದೇ ಹೇಳಿದ್ದು, ಎರಡು ಚೈಲ್ಡ್ಗಳು ಕಟ್ಕೊಂಡು ದೇವ್ರಿಗೆ ಗೊತ್ತು ನನ್ನ ಕಷ್ಟ ಏನು ಮಾಡೋದು ನೋಡಿ. ಎಲ್ಲ ಔಷಧಿಗೂ ಸಿಗಲ್ಲ.
ಅಡಿ ನನ್ನ ಕಂದ ಅಂಗಾಲ ತೊಳೆದೇನಂತ ಹಾಡಾಡ್ಬೇಕು ನೀ, ಅದನ್ ಬಿಟ್ಟು ಬೈಯಾತಿ
ಓ ಇದೊಂದು ಬಾಕಿ ಇತ್ತು.
ನೋಡಿ. ಈಗಿನ ಮಕ್ಕಳು ಹೆಂಗದಾವ ಅಂತಂದ್ರೆ ಅವ್ರಿಗೆ ಏನಾರ ಇಷ್ಟ ಆಗ್ಲಿಲ್ಲ ಅಂದ್ರೆ ಹೋಗ್ನಿ ಅಂತ, ಇವ್ರಿಗೆ ಆಫೀಸ್ಗೆ ಹೋಗ್ಲಿಲ್ಲ, ಹಾಸ್ಪಿಟಲ್ಗೆ ಹೋಗಿ ಅಲ್ಲೇ ಆಫೀಸ್ ಹೋಗಿ
ಓ ಹೋಗ್ ಹೋಗ್ ಹೋಗಂತೆ. ನೆಕ್ಸ್ಟ್ ಟೈಮ್ ಹುಷಾರಾಗಿ ನೋಡ್ಕೋಬೇಕು. ಅಲ್ಲಿ ನೋವೇ ಬರ್ಸ್ಕೊಬಾರ್ದು ಗುರು. ಅಪ್ಪ
ಮಾಸ್ಕ್ವಾ
ಹ್ಞೂ ಯಪ್ಪ, ಯಾವ ಲೆವೆಲ್ ಚಳಿ ಐತೆ ಅಂದರೆ ಫ್ರೆಂಡ್ಸ್, ಆ ಚಳಿಲಿ ನಮ್ಮ ಹುಡುಗ ಬೇರೆ ಗಾರ್ಬೇಜ್ ತೊಟ್ಟಿ ಮಾಡ್ತಾನೆ ನಮ್ಮ ಮನೇನ. ಈ ಬಿ ಬಿ ಎಂ ಪಿ ತೊಟ್ಟಿ ಇರುತ್ತಲ್ಲ, ಅದ್ರ ಒಂದು ಲೆವೆಲು ಆ ಥರ ಮಾಡ್ಬಿಡ್ತಾನೆ. ಇನ್ನೇನಾರು ಇವನಿಗೆ ತರಕಾರಿ ಉಪ್ಪಿಟ್ಟು ತರಕಾರಿ ಎಲ್ಲ ಮಾಡು, ಏನಾರು ಜ್ಯೂಸ್ ಮಾಡು ಅಂತ ಕೊಟ್ಬಿಟ್ರಂತ ಮುಗೀತು ಕತೆ, ಊರು ಬಾಗಿಲು ಮಾಡ್ಬಿಡ್ತಾನೆ.
Agastya ಮುಗೀತ ಮನೆ ನೋಡ್ಬೋದು ನೀವು, ಈ ಥರ ಮನೆ.
ಅಕ್ಕಿ ಸಾಮಾನು ಕೊಟ್ಟ
ಏನು ಕೊಟ್ಟು ಅದೆಲ್ಲ ಏನದು ಆಟಿಕೆ ಸಾಮಾನಂತೆ.
ಮುರ್ದಿತ್ತವು.
ಹ್ಞೂ ಮತ್ತೆ ಹ್ಞೂ ಎಲ್ಲ ತಂದು ಮುರಿದ್ಬಿಡು ನೀನು. ಸೊ ಈಗ ನಮ್ಮ ಮನೆ ದೇವರು ನಮ್ಮ ಅಗಸ್ತ್ಯಂಗೆ ಏನೋ Zudio sale ಇದೆಯಂತೆ, ಕಡಿಮೆಗಿದೆ ಅಂದರು. ಅಲ್ಲೆಲ್ಲ ಕ್ವಾಲಿಟಿ ಚೆನ್ನಾಗಿರ್ತದೆ.
ಅಕ್ಕಿ ಸಾಮಾನು, ಅಕ್ಕಿ ಸಾಮಾನು, ಅಕ್ಕಿ
ಸೊ ಅದಕ್ಕೋಸ್ಕರ ಏನೇನಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಬನ್ನಿ ಹೋಗೋಣ.
ಅಗಸ್ತ್ಯಗೆ ಮಾತ್ರ ಅಲ್ಲ, ನಂಗೂ
ಹಾಂ ಹೆಂಗೆ
ಅಕ್ಕಿ ಸಾಮಾನು.
ಮತ್ತು ಈ ಚಳಿ ಒಳಗೆ ನಾ ಬರ್ಲಿಕತ್ತೆ ನಂಗೂ ಏನಾರು ಕೊಡ್ಸ್ಬೇಕಾ.
ಆಯ್ತು ಬಾ.
ಸೊ Zudio ಒಳಗೆ ಆಫರ್ ಇದ್ದಾಗ ತೊಗೊಂಡು ಬಿಡ್ಬೇಕು.
ಪ್ಯಾಂಟ್ ಬಿಡ್ಲಾ?
ಯಾಕಂದ್ರೆ ಮೊನ್ನೆ ಒಂದು ಟಾಪ್ ನೋಡಿದೆ, ನೈನ್ ಹಂಡ್ರೆಡ್ ರುಪೀಸ್ದು ತ್ರೀ ನೈಂಟಿ ನೈನ್ಗೆ ಇತ್ತು, ಪೂರಾ ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು.
ಹ್ಞೂ
ಸೊ ಚಲೋನಲ್ಲ.
ಹ್ಞೂ ಚಲೋ ಮತ್ತೆ ಬಾ ಹೋಗೋಣ.
ಸೊ ನಡ್ರಿ ಶಾಪಿಂಗ್ ಹೋಗೋಣ, ಒಂದೆರಡು ಟಾಪ್ ತೊಗೊಂಬರೋಣ, ಹೆಂಗೂ ಕರ್ಕೊಂಡು ಹೊಂಟಿದ್ದಾರು.
ಬಿಡು ಗೋ ನಡಿ ಅಲ್ಲಿ ಎಲ್ಲೋ ಎಲ್ಲೋಯ್ತು ನೋಡು, ಹುಡುಕು ನಡಿ ನಡಿ ಹಂಗೆ ಬಾ ಈ ಕಡೆ ನಡಿ ಮುಂದೆ.
ನಡಿ.
ಓಡು ಓಡು, ಓಡ್ಬೇಡ, ನಿಧಾನಕ್ಕೆ ಹೋಗಲ್ಲ. ಅಲ್ಲೇ ಐತೆ ತಡಿ.
ಫ್ರೆಂಡ್ಸ್, ಹಾಂ, ಮನೆ, ಮದುವೆ, ಮಕ್ಕಳು ಅಂತ ಆದರೆ ಈ ಥರ ಎಲ್ಲ ರೆಡಿ ಇರಬೇಕು. ಎರಡು ಕೈ, ತೋಳು, ಶೋಲ್ಡ್ರು ಎಲ್ಲ ತುಂಬ್ಕೊ ಬರೋಕ್ಕಾಯ್ತದೆ. ಅದು ಯಾವಾಗ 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 ಅಂತ ಹೇಳೋಕ್ಕಾಗಲ್ಲ. ವರ್ಷಕ್ಕೊಮ್ಮೆ ಹಬ್ಬ ಅಂತ ಇತ್ತು ಮೊದಲು, ಒಂದು ವಾಡಿಕೆ ಇತ್ತು, ಹೊಸ ಬಟ್ಟೆ ಅಂದರೆ ಹಬ್ಬ ಅಂತ. ಆದರೆ ಈಗ ಬಟ್ಟೆಗೂ ವ್ಯಾಲ್ಯೂ ಇಲ್ಲ, ಹಬ್ಬಕ್ಕೂ ವ್ಯಾಲ್ಯೂ ಇಲ್ಲ. ಹಬ್ಬದವ್ರಿಗೆ ಯಾರೂ ಕಾಯೋದು ಇಲ್ಲ. ವೀಕೆಂಡ್ ಬಂತ ಏನೋ ಒಂದು ಆಫರ್ ಹಾಕ್ತಾರ, ಹೋಗೋ ತಗೋ ಹೋಗೋ ತಗೋ. ಅದರಲ್ಲೂ ಈ ಸತಿ ನಮ್ಮ ಮನೇಲಿರೋ ಎರಡು ಚೈಲ್ಡ್ಗಳು ನೋಡಿ, ಒಂದು ಕಡೆ ಒಂದು ಚೈಲ್ಡು, ಇನ್ನೊಂದು ಕಡೆ ಇನ್ನೊಂದು ಚೈಲ್ಡು ತುಂಬಿಸ್ತಾವ್ರೆ. ಲಾಸ್ಟ್ ಮಂತಿಂದ ಆಲ್ಮೋಸ್ಟ್ ಫಾರ್ಟಿ ಫೈವ್ ಡೇಸ್ ಆಯಿತು. ಹಾಂ, ಐವತ್ತು ಸಾವಿರ ಖರ್ಚಾಯಿತು. ಆ ಲೆವೆಲ್ಗೆ ಹೋಯ್ತು ಈಗ ಬಟ್ಟೆಗಳು. ಮತ್ತು ಆದ್ರೂ ಏನೂ ತೊಂದರೆ ಇಲ್ಲ.
ಏನು
ಅಂದರೆ ಜುಡಿಯೋದಲ್ಲಿ ಒಳ್ಳೆ ಆಫರ್ ನಡೀತಿದೆ. ಮತ್ತು ನೀವು ಮೆಟೀರಿಯಲ್ಗಳು ನೋಡ್ಬೋದು ಇಲ್ಲಿ ಇಲ್ಲಿ ನೋಡಿ ಹೆಂಗಿದೆ ಮೆಟೀರಿಯಲ್ಗಳು. ಮೆಟೀರಿಯಲು ಚೆನ್ನಾಗಿದೆ, ಹಗ್ಗದು ಚೆನ್ನಾಗಿದೆ. ಸೊ ನಮ್ಮ ಮನೆ ದೇವ್ರದ್ದು ಚೆನ್ನಾಗಿದೆ.
ಹ್ಞೂ ಇದು ನಂಗೆ ಭಾಳ ಇಷ್ಟ ಆಯ್ತು. ಇದು ಮಟ್ರ್ ಮಸ್ತ್ ಅದ.
ಹ್ಞೂ, ಸೂಪರ್ ಆಗೈತೆ.
ಹ್ಞೂ
ಮತ್ತು ಗರಿ ಗರಿ ನೋಟು ಹಂಗೆ ಇದೆ.
ಏನೋ ಹೆಂಡತಿಯಿಂದ ಖುಷಿ ಇಟ್ರೆ ಜಿ ಇನ್ನೂ Lakshmidevi double triple four four ಬಲ್ ಅಂತಲ್ಲ, ನಾಲ್ಕು ಪಟ್ಟ.
ನೋಡಿ ಫ್ರೆಂಡ್ಸ್, ಲಾಸ್ಟ್ ಒಂದು ತಿಂಗಳಿಂದ ಅದು ಹೇಳಿ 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 ನನಗೆ ರುಬ್ತಾಳೆ ನಮ್ಮ ಮನೆ ದೇವರು. ಎಲ್ಲ ಆಗ್ತದೆ. ಇದು ನಾಲ್ಕನೇ ಸತಿ ಏನೋ ಝೂಡಿಯೋಗೆ ಮೂರು ಸತಿ ಹೋಗಿದ್ದೀನಿ ಡಿಸೆಂಬರಿಂದ ಇಲ್ಲಿವರೆಗೂ.
ಬಟ್ ಬಟು ಫಸ್ಟು ಅವರು ಎದಕ್ಕೆ ಹೋಗಿದ್ದಂದ್ರೆ ಎದಕ್ಕೆ
ಹಾಂ, ನಿಂದಕ್ಕೇನೆ
ಒಂದೆರಡು ಗಿಫ್ಟ್ ಕೊಡೋ ಪ್ಲ್ಯಾನ್ ಇದ್ದು, ಎರಡು ಸಲ ಎಲ್ಲ ಬೇರೆದವ್ರಿಗೆ ಕೊಡೋ ತರಕ ಹೋಗಿದ್ದು. ಈ ಸಲ ಅಷ್ಟೇ ನಮಗೆ ಹೋಗಿದ್ದು.
ತರಕ್ಕೆ ಹೋಗಿದ್ವಿ. ಆದರೆ ಸೊ ಸೂಪರಾಗಿದೆ. ಝೂಡಿಯೋದಲ್ಲಿ ಆಫರ್ಗಳು ನಡೀತಿದೆ. ಯಾರ್ಯಾರು ನಿಯರೆಸ್ಟ್ Zudio ಇದೆ ಹೋಗಿ ತಗೊಳ್ಳಿ. ಮೆಟೀರಿಯಲು ಚೆನ್ನಾಗಿದೆ. ಮತ್ತು ಅದ್ರದ್ದು ಗುರಿನೇ ಅದು, ಅಂದರೆ ಟಾಟಾ ಪ್ರಾಡಕ್ಟ್ ಅದು, ಅಂದರೆ ಒನ್ ಆಫ್ the ಟಾಟಾದು ಬ್ರ್ಯಾಂಡ್ ಅದು.
ಓ
ಸೊ ಟಾಟಾ ಬ್ರ್ಯಾಂಡ್ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ.
ಹ್ಞೂ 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 ಹ್ಞೂ
ನಮಗೋಸ್ಕರ ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿಲಿ ಎಲ್ಲ ಫೀಲ್ಡಲ್ಲೂ ಕೊಡ್ತಿದ್ದಾರೆ. ಈಗ ಆಟೋಮೊಬೈಲ್ಸ್ ಆಗ್ಬೋದು, ವರ್ಕಿಂಗ್ ಫೀಲ್ಡ್ ಆಗ್ಬೋದು, ಹಾಗೇ ಇದರಲ್ಲೂ Zudio ಬಂದ್ಬಿಟ್ಟು ಟಾಟಾದು. ಸೊ ಮೆಟೀರಿಯಲ್ಗಳು ಸೂಪರಾಗಿದೆ. ನೀವು ಕೊಡೋ ತಾ ಕಾಸಿಗೆ ವ್ಯಾಲ್ಯೂ ಪ್ರಾಡಕ್ಟ್ಗಳಿದೆ, ಅಂದರೆ ಬಟ್ಟೆಗಳು.
ಹೌದು. ಹ್ಞೂ ಕೆಲವೊಂದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫ್ ಇಟ್ಟ.
ಇದೆಲ್ಲ ಇದೆಲ್ಲ ನಾವು ನಂಬ್ತಿರೋ ಬಿಡ್ತೀವೋ. ನೀವು ಮೊನ್ನೆ ನಾವು ಗಿಫ್ಟ್ ಕೊಡೋಕ್ಕೆ ಅಂತ ಹೋಗಿದ್ವಿ, ಯು ಎಸ್ ಪೋಲೋಗೆ ಹೋಗಿದ್ವಿ, ಪ್ಯಾಂಟಲನ್ಸ್ಗೆ ಹೋಗಿದ್ವಿ. ಸೇಮ್ ಬಟ್ಟೆಗಳು ನೋಡ್ತಿದ್ದೀವಿ, ಸಿಂಗಲ್ ಪೀಸ್ಗಳು ಒಂದೂವರೆ ಸಾವಿರ. ಸಿಂಗಲ್ ಪೀಸ್ ಅಂದರೆ ಶರ್ಟ್ಗೆ ತಗೊಂಡ್ರೆ ಒಂದೂವರೆ ಸಾವಿರ, ಪ್ಯಾಂಟ್ ತಗೊಂಡ್ರೆ ಒಂದೂವರೆ ಸಾವಿರ. ನಮಗೇನು ಡಿಫ್ರೆನ್ಸು ಅನಿಸ್ತಿಲ್ಲ, ಬರೀ ಮೆಟೀರಿಯಲು ಬ್ರ್ಯಾಂಡ್ ಕೊಡಬೇಕಾ ಅನಿಸ್ತು.
ಹಾಂ
ಸೊ ಅದಕ್ಕೋಸ್ಕರ ಝೂಡಿಯೋದಲ್ಲಿ ಬಂದ್ವಿ. Zudio ಆಲ್ಸೋ ಟಾಪ್ ಬ್ರ್ಯಾಂಡು ಇಂಡಿಯಾದಲ್ಲಿ ಈಗ ಸಖತ್ತು ಗ್ರೋ ಆಗ್ತಿದೆ ಮಾತ್ರ. ಸೊ ಆಫರ್ ನಡೀತಿದೆ, ಯಾರ್ಯಾರಿಗೆ ಹತ್ರ ಇದೆ, ಹಬ್ಬ ಅಂತ ಕಾಯ್ಬಿಡಿ. ವಾಡಿಕೆ ಅದೆಲ್ಲ ಹೋಯ್ತೀಗ, ನಿಮ್ಮ ಮನೇಲಿ ಬಿಡೋದು ಇಲ್ಲ ಏನಾದ್ರು ಹಿಂಗೈತೆ ಆಫರ್ ಅಂತ.
ಹ್ಞೂ ಇವಾಗ ಆಫರ್ ಮೇನು
ಹ್ಞೂ, ಹೋಗಿ ತಗೊಳ್ಳಿ ಅಂತ ಹೇಳ್ತಾ,
ಇಲ್ಲ. ಇನ್ನೊಂದಂದ್ರೆ ಇದು ಯಾವುದೇ ರೀತಿ ಪ್ರಮೋಷ್ನಲ್ ವಿಡಿಯೋ ಅಲ್ಲ.
ಪ್ರಮೋಷ್ನಲ್ ಅಲ್ಲ, ನನಗೆ ನಮ್ಗೆ ಇಷ್ಟ ಆಯಿತು.
ನಮ್ಮ ನಾವ ಹೋಗಿ ತೊಗೊಂಡ್ವಿ, ನಮಗೆ ಖುಷಿ ಆಯಿತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡತ್ತೀವಿ ಅಷ್ಟೇ.
ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನೀವು ಸಬ್ಸ್ಕ್ರೈಬ್ ಮಾಡಂಗೆ ಹುಡ್ಕ ಲೈಟ್ ಹೋದ.
ನಿಮ್ಮ ಸಬ್ ಕಟ್ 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 ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ
ಎಸ್ ಗೈಸ್, ಪಾಪ ಮಾಡ್ರಿ ಸಬ್ಸ್ಕ್ರೈಬು.
ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್.